ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ ಕೆ ಎಸ್. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಪ್ಲೇಸ್ಟೋರ್ನಲ್ಲಿ Samarth Academy ಅಂತ ಅಪ್ಲಿಕೇಶನ್ ಇದೆ, ಇನ್ಸ್ಟಾಲ್ ಮಾಡ್ಕೊಳ್ಳಿ. ಫ್ರೀಯಾಗಿ ಕ್ಲಾಸ್ ಇರುತ್ತೆ, ನೀವು ಕ್ಲಾಸಿಗೆ ಜಾಯಿನ್ ಆಗ್ಬೋದು. ಈಗ ಯೂಟ್ಯೂಬಲ್ಲಿ ಬರ್ತಾ ಇರೋ ಕ್ಲಾಸು Samarth Academy ಆ್ಯಪಲ್ಲೂ ಬರುತ್ತೆ. ಅಲ್ಲಿ ನೀವು ಏನಾದ್ರು ಡೌಟ್ ಇದ್ದರೆ ನನ್ನ ಜೊತೆ ನೇರವಾಗಿ ಮಾತಾಡ್ಬೋದು, ಹ್ಯಾಂಡ್ ರೈಸ್ ಮಾಡಿ. ಹಾಗೆ ಡೌಟ್ ಇದ್ದರೆ ಕಳಿಸ್ಕೊಡ್ಬೋದು ಫೋಟೋ ತೆಗೆದು, ಮತ್ತು ಕಮೆಂಟ್ಸ್ ಮಾಡ್ಬೋದು. ಈಸಿಯಾಗಿ ನನಗೆ ಡಿಸ್ಪ್ಲೇ ಬರುತ್ತೆ. ಕ್ಲಾಸ್ ಮುಗಿದ್ಮೇಲೆ ನಿಮಗೆ ಬೇಕು ಅಂದರೆ ಪಿ ಡಿ ಎಫ್ನ ಡೌನ್ಲೋಡ್ ಮಾಡ್ಕೋಬೋದು. ಫ್ರೀ ಕ್ಲಾಸ್ ಇರುತ್ತೆ, ಅದ್ರ ಟೈಮಿಂಗ್ಸ್ನ ಟೆಲಿಗ್ರಾಮಲ್ಲಿ ನಾನು ಹಾಕ್ತಾ ಇರ್ತೀನಿ. ಹಾಗೆ ಆಗಸ್ಟ್ ಒಂದನೇ ತಾರೀಕಿಂದ ವಿ ಎ ಮತ್ತು ಪಿ ಡಿ ಒ ಎಕ್ಸಾಮ್ನ ಗಮನದಲ್ಲಿಟ್ಕೊಂಡು ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ group C non technical, K P S C, K E A ಮತ್ತು ಇತರೆ ಎಲ್ಲ ಪರೀಕ್ಷೆಗಳನ್ನ ಗಮನದಲ್ಲಿಟ್ಕೊಂಡು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗುತ್ತೆ. ಆಸಕ್ತಿ ಇರ್ತಕ್ಕಂಥವ್ರು ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡಿ, ಅವರು ಹೆಚ್ಚಿನ ಮಾಹಿತಿಯನ್ನು ಕೊಡ್ತಾರೆ. ಆಡಿಯೋ ಕ್ಲಿಯರ್ ಇದೆಯಾ? ಆಡಿಯೋ ಕ್ಲಿಯರ್ ಇದೆಯಾ? ಕ್ವಶನ್ ಪೇಪರ್ ಕೋಡು ನೂರ ಎಪ್ಪತ್ತ್ಮೂರು ಎಸ್ ಡಿ ಎ ಎರಡು ಸಾವಿರದ ಹದಿನೇಳು. ಇದರಲ್ಲಿ ಸುಮಾರು ಎಂಬತ್ತಕ್ಕಿಂತ ಹೆಚ್ಚು ಪ್ರಶ್ನೆಗಳನ್ನ ನೋಡಿದ್ದು, ಇನ್ನೊಂದು ಇಪ್ಪತ್ತು ಕ್ವಶನ್ ಉಳ್ಕೊಂಡಿದ್ದಾವೆ. ಅವು ಪಿ ಕ್ಯೂ ಆರ್ ಎಸ್. ವಾಕ್ಯವನ್ನು ಕೊಟ್ಟು, ಒಂದು ವಾಕ್ಯವನ್ನು ಕೊಟ್ಟು ಪದಗಳನ್ನು ಅದಲು ಬದಲು ಮಾಡಿರ್ತಾರೆ, ಒಂದು ಪ್ಯಾರವನ್ನು ಕೊಟ್ಟು ವಾಕ್ಯಗಳನ್ನು ಅದಲು ಬದಲು ಮಾಡಿರ್ತಾರೆ. ಈ ಪಿ ಕ್ಯೂ ಆರ್ ಎಸ್ಗಳು ನೋಡಲಿಕ್ಕೆ ಈಸಿ ಅಂತ ಅನಿಸುತ್ತೆ, ಆದರೆ ಈ ಪರೀಕ್ಷಾ ಕೊಠಡಿಯಲ್ಲಿ ಕೂತಂಥ ಸಂದರ್ಭದಲ್ಲಿ ಸ್ವಲ್ಪ ಕಠಿಣವಾದಂಥ ಪ್ರಶ್ನೆಗಳು ಮತ್ತು ಗೊಂದಲ ಆಗುವಂಥ ಪ್ರಶ್ನೆಗಳು, ಎರಡು ಉತ್ತರ ಸರಿ ಅನ್ನಿಸ್ತಾ ಇರ್ತವೆ. ಹಾಗಾಗಿ ನೀವೇನು ಮಾಡಬೇಕು ಅಂತ ಹೇಳಿದ್ರೆ, ಇದಕ್ಕೆ ಯಾವುದೇ ಪುಸ್ತಕಗಳು ಸಿಗಲ್ಲ. ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳನ್ನು ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಬೇಕು. ಮತ್ತು ಕೆ ಪಿ ಎಸ್ ಸಿ ಬಿಟ್ಟಿರ್ತಕ್ಕಂಥ ಅಫಿಷಿಯಲ್ ಕೀ ಆನ್ಸರ್ನ ನೀವು ಕರೆಕ್ಟಾಗಿ ಗುರುತಾಕೋಬೇಕು.
ಪ್ರಶ್ನೆ ಅರವತ್ತೊಂದರಿಂದ ಅರವತ್ತ ಐದು, ಮುಂದಿನ ವಾಕ್ಯಗಳಲ್ಲಿ ಪದಗಳು ಕ್ರಮಬದ್ಧವಾಗಿಲ್ಲ, ಅವು ಅರ್ಥಪೂರ್ಣವಾಗುವಂತೆ ಗೆರೆ ಎಳೆದು ಸೂಚಿಸಿದ ಭಾಗಗಳನ್ನು ಪುನಃ ಜೋಡಿಸಿ ಅವುಗಳ ಅನುಕ್ರಮವನ್ನು ಗುರುತಿಸಿ. ಒಂದು ಉದಾಹರಣೆ ಕೊಟ್ಟಿದ್ದಾರೆ. ನೋಡಿ ದುರುಗುಟ್ಟಿ ಸುಟ್ಟುರಿಯುವಂತೆ ದೌಡಾಯಿಸಿದಳು. ಈ ಪಿ ಕ್ಯೂ ಆರ್ ಎಸ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ಜನ ಕೇಳೋದು ಕ್ರಿಯಾಪದ ಕೊನೆಯಲ್ಲಿ ಇರುತ್ತೆ, ಹಾಗಾಗಿ ಈಸಿಯಾಗಿ ಉತ್ತರವನ್ನು ಗುರುತಿಸ್ಬೋದು ಅಂತ. ಅದು ಸರಿನೇ, ಬಹುತೇಕ ವಾಕ್ಯಗಳಲ್ಲಿ ಕ್ರಿಯಾಪದ ಕೊನೆಗಿರುತ್ತೆ, ಮತ್ತೆ ಅಲ್ಲಿ ಕೊಟ್ಟಿರೋ ಆಪ್ಷನ್ಗಳು ನೋಡಿಕೊಂಡ್ರು ಗುರುತಿಸ್ಬೋದು. ಆದರೆ ಕ್ರಿಯಾಪದ ಇಲ್ಲದೆ ಇರ್ತಕ್ಕಂಥ ಪಿ ಕ್ಯೂ ಆರ್ ಎಸ್ಗಳನ್ನೂ ಕೊಟ್ಟಿದ್ದಾರೆ. ಕೆಲವೊಂದು ಸಾರಿ ಆ ನಿಯಮವನ್ನು ಎಲ್ಲ ಕಡೆ ಅಪ್ಲೈ ಮಾಡ್ಕೊಳಕ್ಕೂ ಆಗಿಲ್ಲ. ಅವರೇ ಉತ್ತರವನ್ನು ಸೂಚಿಸಿದ್ದಾರೆ. ಉದಾಹರಣೆ ಪ್ರಶ್ನೆ ಆಗಿರೋದ್ರಿಂದ ಕ್ಯೂ ದುರುಗುಟ್ಟಿ ಸುಟ್ಟುರಿಯುವಂತೆ ನೋಡಿ ದೌಡಾಯಿಸಿದಳು ಸರಿಯಾದಂಥ ಉತ್ತರ. ನೀವು ಅದನ್ನ ನೋಡಿ ಉಳಿದಂಥ ಮೂರು ಆಪ್ಷನ್ಗಳನ್ನ ನೋಡಿ ಆಮೇಲೆ O M R sheet fill ಮಾಡಬೇಕು. ಟೂ ತ್ರೀ ಫೋರ್ ಇವೆಲ್ಲ ಆಗ್ತಾವಂತ ನೋಡಿಕೊಂಡು O M R sheet fill ಮಾಡಬೇಕು. ಇಲ್ಲಿ ಅವರೇ ಉದಾಹರಣೆ ಕೊಟ್ಟಿರೋದ್ರಿಂದ ಈಸಿಯಾಗಿ ನಾವು ಗುರುತಿಸ್ಬೋದು. ಅರವತ್ತ ಒಂದನೇ ಪ್ರಶ್ನೆ, ಶಾಲಾ ಹಂತದಲ್ಲಿ ಪಿ ಕನ್ನಡವನ್ನು ಕ್ಯೂ ಕಡ್ಡಾಯಗೊಳಿಸಬೇಕು, ಆರ್ ಪ್ರಾಥಮಿಕ ಎಸ್. ನೀವು ಆಪ್ಷನ್ಗಳನ್ನ ನೋಡ್ದಲೇ ಪಿ ಕ್ಯೂ ಆರ್ ಎಸ್ನ ಜೋಡಿಸೋದು ಬೇಡ. ಕಾರಣ ಏನು ಅಂತ ಹೇಳಿದ್ರೆ ತುಂಬ ಸಮಯ ಆಗುತ್ತೆ. ನೀವೇನು ಮಾಡ್ಬೋದು ಅಂದರೆ S P Q R, R S P Q, Q R P S, S Q P R ನೋಡ್ತಾ ಹೋದರೆ ನಿಮಗೆ ಗೊತ್ತಾಗುತ್ತೆ. ಎಸ್ ಪ್ರಾಥಮಿಕ ಶಾಲಾ ಹಂತದಲ್ಲಿ ಕನ್ನಡವನ್ನು ಕಡ್ಡಾಯಗೊಳಿಸಬೇಕು. ಒಂದನೇದು ಸರಿ ಅಂತ ಅನ್ನಿಸ್ತಾ ಇದೆ, ಆದರೂ ಉಳಿದಂಥ ಮೂರು ಆಯ್ಕೆನ ನೋಡ್ಕೊಳ್ಳಿ. R S P Q R ಕಡ್ಡಾಯಗೊಳಿಸಬೇಕು ಪ್ರಾಥಮಿಕ ಶಾಲಾ ಹಂತದಲ್ಲಿ ಕನ್ನಡವನ್ನು. ಟೂನು ಸರಿನೇ, ಆದರೆ ಒನ್ ಮತ್ತು ಟೂ ಇವೆರಡನ್ನೂ ಇಟ್ಕೊಂಡು ನೋಡಿದಾಗ ಒಂದು ಟೂಗಿಂತ ಸೂಕ್ತ. ಕ್ಯೂ ಆರ್ ಪಿ ಎಸ್ ಕನ್ನಡವನ್ನು ಕಡ್ಡಾಯಗೊಳಿಸಬೇಕು ಶಾಲಾ ಹಂತದಲ್ಲಿ ಪ್ರಾಥಮಿಕ. ತ್ರೀ ಉತ್ತರ ಆಗಲ್ಲ ಅಂತ ಗೊತ್ತಾಗುತ್ತೆ. Four S Q P R ಪ್ರಾಥಮಿಕ ಕನ್ನಡವನ್ನು ಶಾಲಾ ಹಂತದಲ್ಲಿ ಕಡ್ಡಾಯಗೊಳಿಸಬೇಕು. ಫೋರ್ ಅಲ್ಲ ಅಂತನೂ ಫೋರ್ ಅಲ್ಲ ಅಂತನೂ ನಿಮಗೆ ಗೊತ್ತಾಗುತ್ತೆ. ಹಾಗಾಗಿ ಈ ನಾಲ್ಕು ಆಪ್ಷನ್ಗಳನ್ನ ನೋಡಿ ಅನಂತರ ನೀವು ಆಯ್ಕೆಗಳನ್ನ ಆಯ್ಕೆ ಮಾಡ್ಕೋಬೇಕು. ಪಿ ಕ್ಯೂ ಆರ್ ಎಸ್ ಎಲ್ಲ ಸುಲಭ ಅಂತ ಭಾವಿಸ್ಬೋದು ಬೇಡ. ಲೈವಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಆನ್ಸರ್ ಮಾಡಿ. ಸಮರ್ಥ ಅಕಾಡೆಮಿ ಆ್ಯಪಲ್ಲಿ ಕ್ಲಾಸಿಗೆ ಜಾಯ್ನ್ ಆಗಿರೋರು ಪೋಲ್ ಕೊಡ್ತಾ ಇದ್ದೀನಿ, ನೀವು ಪೋಲ್ನ ಅಟೆಂಡ್ ಮಾಡಿ. ನಿಮಗೇನಾದ್ರು ಡೌಟ್ ಇದ್ದರೆ ನೀವು ಹ್ಯಾಂಡ್ ರೈಸ್ ಮಾಡಿ ನಾನು ಕೇಳ್ಬೋದು. ಅಲ್ಲಿ ಹ್ಯಾಂಡ್ ರೈಸ್ ಮಾಡಿದ್ರೆ ನೀವು ನನ್ನ ಜೊತೆ ನೇರವಾಗಿ ಮಾತಾಡಲಿಕ್ಕೂ ಅವಕಾಶ ಇರುತ್ತೆ. Option A S P Q R ಸರಿಯಾದಂಥ ಉತ್ತರ. ಪ್ರಾಥಮಿಕ ಶಾಲಾ ಹಂತದಲ್ಲಿ ಕನ್ನಡವನ್ನು ಕಡ್ಡಾಯಗೊಳಿಸಬೇಕು. ಅರವತ್ತಾರನೇ ಪ್ರಶ್ನೆ, ಹಣದ ಪಿ, ತೊಂದರೆ ಕ್ಯೂ, ವಹಿವಾಟಿನ ಆರ್, ನಗದು ಎಸ್. ನೀವು ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಆ ನಾಲ್ಕು ಆಯ್ಕೆಗಳನ್ನ ಒಂದೊಂದಾಗಿ ನೋಡ್ತಾ ಹೋದರೆ S P R Q, Q S P R, R S Q P, P Q S R. ಮೊದಲನೇ ನೋಡ್ಕೊಳ್ಳಿ, ನಗದು ಹಣದ ವಹಿವಾಟಿನ ತೊಂದರೆ ಅಂತ ಇದೆ. ಎರಡನೇದು ಕ್ಯೂ ಎಸ್ ಪಿ ಆರ್, ತೊಂದರೆ ನಗದು ಹಣದ ವಹಿವಾಟಿನ. ಸಿ ನೋಡ್ಕೊಳ್ಳಿ, ಆರ್ ಎಸ್ ಕ್ಯೂ ಪಿ, ವಹಿವಾಟಿನ ನಗದು ತೊಂದರೆ ಹಣದ. ಪಿ ಕ್ಯೂ ಎಸ್ ಆರ್ ನೋಡ್ಕೊಳ್ಳಿ, ಹಣದ ತೊಂದರೆ ನಗದು ವಹಿವಾಟಿನ ಅಂತ ಇದೆ. ನೋಡಿ, ಈಗ ಒಂದೊಂದಾಗಿ ನೋಡ್ತಾ ಹೋದ್ರೆ ನಿಮಗೆ ಗೊತ್ತಾಗುತ್ತೆ ಯಾವುದು ಸರಿಯಾದ ಉತ್ತರ. ನಿಮಗೆ ಯಾವ್ದಾದ್ರು ಡೌಟ್ ಇದ್ರೆ ನೀವು ಕೇಳಬೇಕು. ಆಪ್ಷನ್ ಎ ಹಣದ ತೊಂದರೆ ವಹಿವಾಟಿನ ಸಾರಿ ವಹಿವಾಟಿನ ನಗದು. ನೋಡಿ, ಎಸ್ ನಗದು ಹಣದ ವಹಿವಾಟಿನ ತೊಂದರೆ, ನಗದು ಹಣದ ವಹಿವಾಟಿನ ತೊಂದರೆ ಇರೋದ್ರಲ್ಲಿ ಅದು ಬೆಸ್ಟ್. ಇದಕ್ಕಿಂತ ಬೆಸ್ಟ್ ಆಗಿರ್ತಕ್ಕಂಥ ವಾಕ್ಯಗಳನ್ನು ಮಾಡ್ಬೋದು. ಇಲ್ಲಿ ಇರೋದ್ರಲ್ಲಿ ಅದು ಹೆಚ್ಚು ಸೂಕ್ತ.
ಅರವತ್ತ ಎರಡು, ಸಂಪರ್ಕವೇ ಬೌದ್ಧಿಕ ಸಾಂಸ್ಕೃತಿಕ ತಪ್ಪಿ ಹೋಗಿದೆ. ಸಂಪರ್ಕವೇ ಪಿ, ಬೌದ್ಧಿಕ ಕ್ಯೂ, ಸಾಂಸ್ಕೃತಿಕ ಆರ್, ತಪ್ಪಿ ಹೋಗಿದೆ S. R Q P S. ಸಾಂಸ್ಕೃತಿಕ ಬೌದ್ಧಿಕ ಸಂಪರ್ಕವೇ ತಪ್ಪಿ ಹೋಗಿದೆ ಅನ್ನೋದನ್ನು ನೋಡಿಕೊಂಡು ಆನ್ಸರ್ ಮಾಡ್ಬೋದು. ಇದು ತುಂಬ ಸರಳವಾಗಿರ್ತಕ್ಕಂಥದ್ದು. ನೀವು ಪರೀಕ್ಷೆನಲ್ಲಿ ಇವು ಮೂರು ಆಪ್ಷನ್ಗಳನ್ನ ನೋಡಬೇಕು. ಇಲ್ಲಿ ಓದ್ಬೇಕಾದ್ರೂ ಮೂರನ್ನು ನೋಡಬೇಕು, ಯಾಕೆ ಇದಾಗಲ್ಲ, ಇದು ಯಾಕೆ ಇದಾಗುತ್ತೆ ಅಂತ. ಒಂದೊಂದು ಸಲ ಎರಡೆರಡು ಸರಿ ಅನ್ನಿಸ್ತಿರ್ತವೆ, ಆದರೆ ಉತ್ತರ ಎರಡಾಗಿರಲ್ಲ, ಒಂದೇ ಸರಿ ಇರೋದ್ರಲ್ಲಿ ಬೆಸ್ಟು ಆನ್ಸರ್ನ ನೀವು ಚಾಯ್ಸ್ ಮಾಡ್ಕೋಬೇಕು. ನಾನು ನಿಮಗೆ ಗುರ್ತಾಗ್ತಿರೋದೆಲ್ಲ ಕೆ ಪಿ ಎಸ್ ಸಿ ಬಿಟ್ಟಿರ್ತಕ್ಕಂಥ ಅಫಿಷಿಯಲ್ ಕೀ ಆನ್ಸರ್. ಅರವತ್ತ ಮೂರನೇದು, ವಂಚಿಸಲ್ಪಟ್ಟೆ ಮಾಡುವ ಹಕ್ಕಿದ್ದರೂ ಓಟು. ನೋಡಿ, ಈ ವಾಕ್ಯದಲ್ಲಿ ಕ್ರಿಯಾಪದ ನಾವು ಗಮನದಲ್ಲಿಟ್ಕೊಂಡು P Q R S ready ಮಾಡೋಕ್ಕೆ ಆಗಲ್ಲ. ಇಲ್ಲಿ Q R S P, Q S R P, S Q R P, R S P Q. ವಂಚಿಸಲ್ಪಟ್ಟೆ ಮಾಡುವ ಹಕ್ಕಿದ್ದರೂ vote. One two three four. Vote ಮಾಡುವ ಹಕ್ಕಿದ್ದರೂ ವಂಚಿಸಲ್ಪಟ್ಟೆ.
S Q R P ಆಗುತ್ತೆ ನೋಡಿ. ಬೇರೆ ಯಾವ್ದಾದ್ರು ಸರಿಯಾಗುತ್ತಾ? ಬೇರೆ ಯಾವ್ದಾದ್ರು ಸರಿಯಾಗುತ್ತಾ? ಬೇರೆ ಯಾವ್ದಾದ್ರು ಸರಿಯಾಗುತ್ತೆ ಅನ್ನೋದಾದ್ರೆ ನೀವು ನನ್ನ ಕೇಳಬೇಕು, ನಾನು ಕ್ಲಿಯರ್. ಅರವತ್ತ ಐದನೇ ಪ್ರಶ್ನೆ, ಹೆಗ್ಗಡೆಯಾಗಿರುವ ತನಗರಿ ತನಗರಿವಾಗದೆಯೇ ಚಿಕ್ಕಯ್ಯನು ಸಹಕರಿಸುತ್ತಾನೆ. P Q R S, P R Q S, S R P Q, S R P Q. ನನ್ಗೆ ಗುರ್ತಾಗ್ತಾ ಇರತಕ್ಕಂಥ ಎಲ್ಲ ಅಫಿಷಿಯಲ್ ಕೀ ಆನ್ಸರ್ ಕರೆಕ್ಟಾಗಿದ್ದಾವೆ, ನೀವು ನೋಡ್ಕೋಬೇಕು. One R two Q three S four. ಹೆಗ್ಗಡೆಯಾಗಿರುವ ಚಿಕ್ಕಯ್ಯನು ತನಗರಿವಾಗದೆಯೇ ಸರ ಸಹಕರಿಸುತ್ತಾನೆ. ಆಪ್ಷನ್ ಟೂ ಬರುತ್ತೆ ನೋಡಿ, ಇದಕ್ಕೆ ಸರಿಯಾದಂಥ ಉತ್ತರ. ಓಕೆ, ಪಿ ಕ್ಯೂ ಆರ್ ಎಸ್ಗಳಲ್ಲಿ ನಿಮ್ಗೇನಾದ್ರು ಡೌಟ್ ಇದ್ದರೆ ಕೇಳ್ಬೋದು. ಅಂದರೆ ಒಂದು ವಾಕ್ಯಗಳನ್ನು ಕೊಟ್ಟು ಅದರಲ್ಲಿ ನಿಮಗೆ ಪದಗಳನ್ನು ಅದಲು ಬದಲು ಮಾಡಿರ್ತಾರೆ. ಇದಲ್ಲದೆ ಮತ್ತೆ ನಿಮಗೆ ಇನ್ನೊಂದು ರೀತಿ ಪಿ ಕ್ಯೂ ಆರ್ ಎಸ್ ಇರ್ತವೆ. ಪ್ಯಾರನ ಕೊಟ್ಟು ಆ ಪ್ಯಾರದಲ್ಲಿ ವಾಕ್ಯಗಳನ್ನೇ ಅದಲು ಬದಲು ಮಾಡಿರ್ತಾರೆ. ಇವುಗಳು ಉದಾಹರಣೆಗೆ ನೋಡಿ, ಅರವತ್ತಾರರಿಂದ ಎಪ್ಪತ್ತನೇ ಪ್ರಶ್ನೆ. ಈ ಕೆಳಗೆ ಕೊಡಲಾದ ಆರು ವಾಕ್ಯಗಳುಳ್ಳ ಭಾಗಗಳಲ್ಲಿ ಒಂದು ಮತ್ತು ಆರನೇ ವಾಕ್ಯಗಳು ಕರೆಕ್ಟ್ ಆಗಿರ್ತವೆ. ಉಳಿದಂಥ ನಾಲ್ಕು ವಾಕ್ಯಗಳಿಗೆ ಪಿ ಕ್ಯೂ ಆರ್ ಎಸ್ ಅಂತ ಹೆಸರನ್ನ ಕೊಟ್ಟಿರ್ತಾರೆ. ಅವುಗಳು ಅದಲು ಬದಲಾಗಿರ್ತವೆ, ಅಂದರೆ ವ್ಯತ್ಯಾಸ ಆಗಿರ್ತವೆ. ಅವುಗಳನ್ನು ಸರಿಯಾಗಿ ಹೊಂದಿಸಿ ಬರಿಬೇಕು. ಆದರೆ ಇದು ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಈ ಥರ ಕೊಡ್ತಿದ್ರು. ಒಂದು ಮತ್ತು ಆರನೇ ವಾಕ್ಯ ಇದ್ದು ಎರಡು ಮೂರು ನಾಲ್ಕು ಐದನೇ ವಾಕ್ಯ ಅದಲು ಬದಲು ಮಾಡ್ತಾ ಇದ್ರು. ಅವನ್ನ ಪಿ ಕ್ಯೂ ಆರ್ ಎಸ್ ಅಂತ ಕರಿತಿದ್ರು. ಇತ್ತೀಚೆಗೆ ಏನ್ ಮಾಡ್ತಿದ್ದಾರೆ ಅಂದ್ರೆ ಒಂದು ಮತ್ತು ಆರನೇ ವಾಕ್ಯವನ್ನ ಕೊಡ್ತಾ ಇಲ್ಲ, ಕೇವಲ ನಾಲ್ಕು ವಾಕ್ಯಗಳನ್ನ ಅಂದ್ರೆ ಪಿ ಕ್ಯೂ ಆರ್ ಎಸ್ ನ ಕೊಟ್ಟು ಅದನ್ನ ಕರೆಕ್ಟಾಗಿ ಜೋಡಿಸಿ ಅಂತ ಕೇಳ್ತಾ ಇದ್ದಾರೆ. ಮತ್ತೆ ಈ ರೀತಿ ಪ್ರಶ್ನೆಗಳು ಬರ್ಬೋದು. ಈ ರೀತಿ ಬಂದ್ರೆ ನಿಮಗೆ ಅನುಕೂಲನೇ ಆಗುತ್ತೆ. ಒಂದು ಮತ್ತು ಆರನೇ ಗೊತ್ತಿದ್ರೆ ನಿಮಗೆ ಲಿಂಕ್ ಮಾಡೋಕ್ಕೆ ತುಂಬಾ ಈಸಿ ಆಗೋಗ್ಬಿಡುತ್ತೆ. ಇತ್ತೀಚೆಗೆ ಕೊಡ್ತಾ ಇಲ್ಲ. ಆದ್ರೆ ನೀವು ಈ ರೀತಿ ಕೊಟ್ರೆ ಒಂದು ಮತ್ತು ಆರು ಕೊಟ್ಟು ಮಧ್ಯದಲ್ಲಿರ್ತಕ್ಕಂಥ ಎರಡರಿಂದ ಐದು ಇದನ್ನ ಅದಲು ಬದಲು ಮಾಡಿದ್ರೆ ಒಂದನೇದು ಮತ್ತೆ ಆರನೇದು ಕರೆಕ್ಟಾಗಿ ಓದ್ಕೊಂಡ್ರೆ ಮಧ್ಯದಲ್ಲಿರ್ತಕ್ಕಂಥ ನಾಲ್ಕು ನಿಮಗೆ ಗೊತ್ತಾಗ್ತವೆ. ಝೂಮ್ ಮಾಡಬೇಕಾ? ಓಕೆ, ಅಲ್ಲ, ಝೂಮ್ ಮಾಡಿದ್ರೆ ಅದು ಕಾಣಿಸಲ್ಲ. ಅದಕ್ಕೆ ನೀವೇನು ಮಾಡಿ ಅಂತ ಹೇಳಿದ್ರೆ ಸಮರ್ಥ ಅಕಾಡೆಮಿ ಆ್ಯಪ್ಗೆ ನೀವು ಎಲ್ಲರೂ ಬಂದ್ಬಿಡಿ, ಅಥವಾ ವಿಡಿಯೋ ಕ್ವಾಲಿಟಿನ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. ವಿಡಿಯೋ ಕ್ವಾಲಿಟಿನ ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ. ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇರೋರು ವಿಡಿಯೋ ಕ್ವಾಲಿಟಿ ಚೇಂಜ್ ಮಾಡಿಕೊಂಡ್ರೆ ಖಂಡಿತ ಡಿಸ್ಪ್ಲೇ ಬರುತ್ತೆ. ಓಕೆ, ನಾನು ಒಂದ್ಸಲ ಓದ್ತೀನಿ. ಅವರೇ ಉದಾಹರಣೆ ಕೊಟ್ಟಿದ್ದಾರೆ, ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಒಂದು ಉದಾಹರಣೆ ಕೊಡ್ತಾರೆ. ಒಂದು, ಸಾವಿರದ ಎಂಟುನೂರ ತೊಂಬತ್ಮೂರರಲ್ಲಿ ಒಮ್ಮೆ ಸ್ವಾಮಿ ವಿವೇಕಾನಂದರು ಪ್ಯಾರಿಸ್ನಿಂದ ಗ್ರಾಮವೊಂದಕ್ಕೆ ಹೊರಟಿದ್ದರು. ಕೊನೆಯ ವಾಕ್ಯ ಓದ್ಕೊಳ್ಳಿ, ಆರನೇದು. ಆ ವ್ಯಕ್ತಿ ಒಬ್ಬ ವ್ಯಾವಹಾರಿಕ ವೇದಾಂತಿ ಎಂದು ಮೆಚ್ಚಿಕೊಂಡರು. ಕೆಳಕ್ಕೆ ಉರುಳಿದರೂ ಸನ್ನಿವೇಶಕ್ಕೆ ಬಲಿಯಾಗಬಾರದು ಅಲ್ಲವೇ? ಇದನ್ನು ಓದ್ಕೊಳ್ಳಿ. ಮಧ್ಯದಲ್ಲಿರ್ತಕ್ಕಂಥ ಪಿ ಕ್ಯೂ ಆರ್ ಎಸ್, ಗ್ರಾಮವೊಂದಕ್ಕೆ ಹೊರಟಿದ್ದರು. ಕುದುರೆ ಗಾಡಿಯ ಚಾಲಕ ಕೆಳಗಿಳಿದು ತಮ್ಮ ಮಕ್ಕಳನ್ನು ಮುದ್ದಾಡಿ ಮುಂದೆ ಸಾಗುತ್ತಾನೆ. ಕ್ಯೂ, ಹಿಂದೆ ಮುಳುಗಿ ಹೋಗಿದ್ದ ಬ್ಯಾಂಕನ್ನು ಕಟ್ಟಿ ಮತ್ತೆ ಮಾಲೀಕನಾಗುವ ಹಿರಿಯಾಸೆ ಚಾಲಕನಿಗಿತ್ತು. ಆರ್, ಈಗ ಸಂಸಾರ ಸಾಗಿಸಲು ಸಾಲ ತೀರಿಸಲು ಚಾಲಕ ವೃತ್ತಿಯನ್ನು ಅವಲಂಬಿಸಿದ. ಎಸ್, ಚಾಲಕನ ಪೂರ್ವ ಚರಿತ್ರೆ ಕೇಳಿದ ವಿವೇಕಾನಂದರು ಅತೀವ ಆನಂದಪಟ್ಟರು. ಈ ರೀತಿ ಇದೆ. ಇದರಲ್ಲಿ ಉತ್ತರ ಒನ್ ಅಂದರೆ ಪಿ ಕ್ಯೂ ಆರ್ ಎಸ್ ಎಂಬುದು ಸರಿಯಾದಂಥದ್ದು ಅಂತ ಇಲ್ಲಿ ಪಿ ಕ್ಯೂ ಆರ್ ಎಸ್ ಅವರೇ ಕೊಟ್ಟಿದ್ದಾರೆ. ಒಂದೊಂದ್ಸರಿ ಅವ್ರು ಕೊಟ್ಟಿರ್ತಕ್ಕಂಥ ಪಿ ಕ್ಯೂ ಆರ್ ಎಸ್ ಸರಿಯಾಗಿರ್ತಾವೆ ಉತ್ತರಗಳು. ನೋಡಿ, ಗ್ರಾಮವೊಂದಕ್ಕೆ ಹೊರಟಿದ್ದರು. ಕುದುರೆ ಗಾಡಿಯ ಚಾಲಕ ಕೆಳಗಿಳಿದು ತಮ್ಮ ಮಕ್ಕಳನ್ನು ಮುದ್ದಾಡಿ ಮುಂದೆ ಸಾಗುತ್ತಾನೆ. ಹಿಂದೆ ಮುಳುಗಿ ಹೋಗಿದ್ದೇ ಬ್ಯಾಂಕನ್ನು ಕಟ್ಟಿ ಮತ್ತೆ ಮಾಲೀಕನಾಗುವ ಹಿರಿಯಾಸೆ ಆ ಚಾಲಕನಿಗಿತ್ತು. ಈಗ ಸಂಸಾರ ಸಾಗಿಸಲು ಸಾಲ ತೀರಿಸುವ ತೀರಿಸಲು ಚಾಲಕ ವೃತ್ತಿಯನ್ನು ಅವಲಂಬಿಸಿದ. ಚಾಲಕನ ಪೂರ್ವ ಚರಿತ್ರೆ ಕೇಳಿದ ವಿವೇಕಾನಂದರು ಅತೀವ ಆನಂದಪಟ್ಟರು. ಆ ವ್ಯಕ್ತಿ ಒಬ್ಬ ವ್ಯಾವಹಾರಿಕ ವೇದಾಂತಿ ಎಂದು ಮೆಚ್ಚಿಕೊಂಡರು. ಕೆಳಕ್ಕೆ ಉರುಳಿದರೂ ಸನ್ನಿವೇಶಕ್ಕೆ ಬಲಿಯಾಗಬಾರದು ಅಲ್ಲವೇ? ಈ ರೀತಿ ಆನ್ಸರ್ ಮಾಡಬಹುದು. ಆದರೆ ನೀವು ಎಕ್ಸಾಮಲ್ಲಿ ಒಂದ್ಸರಿ ಟೂ ತ್ರೀ ಫೋರ್ ಇವುಗಳನ್ನು ಚೆಕ್ ಮಾಡ್ಕೋಬೇಕು. ಅರವತ್ತ ಆರನೇ ಪ್ರಶ್ನೆ.
ಒಂದನೇದು ಕೃಷ್ಣ ಸಂಧಾನಕ್ಕೆ ತೆರಳಿದ ಸಂದರ್ಭದ ಒಂದು ಪ್ರಸಂಗ. ನೆಕ್ಸ್ಟ್ ನೀವು ಆರನೇ ನೋಡ್ಕೋಬೇಕು. ಇಲ್ಲಿ ಕರ್ಣ ಉನ್ನತೋನ್ನತ ಆದರ್ಶ ಸ್ವಾಮಿನಿಷ್ಠೆಯನ್ನು ತೋರುತ್ತಾನೆ. ಇದು ಸ್ವಲ್ಪ ಕಷ್ಟ ಇದೆ. ಪಿ ಕಾಡಬೇಡ ಕೃಷ್ಣ, ಬಂದರೆ ರೂಢಿ ಮೆಚ್ಚಲ್ಲ, ನನ್ನ ನಿಷ್ಠೆ ದುರ್ಯೋಧನನಿಗೆ ಹೊರತು ಅಧಿಕಾರಕ್ಕಲ್ಲ. ಕ್ಯೂ ಕರ್ಣನಿಗೆ ಜನ್ಮರಹಸ್ಯವನ್ನು ಕೃಷ್ಣ ಹೇಳುತ್ತಾನೆ. ನೀನು ಕುಂತಿಯ ಮಗ, ಈ ರಾಜ್ಯಕ್ಕೆ ನಿಜವಾದ ಉತ್ತರಾಧಿಕಾರಿ. ಆರ್ ಪಾಂಡವರ ಕಡೆ ಬಾ, ನಿನ್ನನ್ನು ರಾಜನನ್ನಾಗಿ ಮಾಡುತ್ತೇನೆ. ಎಸ್ ರಾಜ್ಯಕ್ಕೆ ಒಡೆಯನಾಗಬೇಕಾದವನು ದುರ್ಯೋಧನನ ಎಂಜಲಿಗೆ ಕೈ ಒಡ್ಡಬೇಡ. ಈ ರೀತಿ ಇದೆ. ಇದು ನೀವು ನೋಡ್ತಾ ಹೋದರೆ P Q R S, Q R P S, Q R S P, R S Q P. Krishna ಸಂಧಾನಕ್ಕೆ ತೆರಳಿದ ಒಂದು ಪ್ರಸಂಗ. ಇದನ್ನ ನೀವು ಓದಿದ್ರೆ ಅದನ್ನ ಸ್ವಲ್ಪ ಇಬ್ಬರ ನಡುವೆ ಸಂಭಾಷಣೆ ನಡೀತಾ ಇದೆ. ಆ ಇಬ್ಬರ ನಡುವೆ ಸಂಭಾಷಣೆ ನಡೀತಾ ಇರ್ತಕ್ಕಂಥದ್ದನ್ನ ಗಮನಿಸಿದ್ರೆ ನಿಮಗೆ ಗೊತ್ತಾಗುತ್ತೆ. ಇದಕ್ಕೆ ಆನ್ಸರ್ ಮಾಡಿ. ಕೆಲವೊಂದ್ಸಾರಿ ನಿಮಗೆ ಹೈಸ್ಕೂಲ್ ಮತ್ತೆ ಪಿ ಯು ಟೆಕ್ಸ್ಟ್ ಬುಕ್ಕಲ್ಲಿ ಪದ್ಯಗಳನ್ನ ಇಟ್ಟಿರ್ತಾರೆ. ಅಲ್ಲಿ ಸನ್ನಿವೇಶಗಳನ್ನ ತಗೊಂಡು ಪಿ ಕ್ಯೂ ಆರ್ ಎಸ್ನ ಮಾಡಿರ್ತಾರೆ. ಡಿಸ್ಪ್ಲೇ ಬರ್ತಿಲ್ವಾ? ವಿಡಿಯೋ ಕ್ವಾಲಿಟಿನ ಜಾಸ್ತಿ ಮಾಡ್ಕೊಳ್ಳಿ. ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇರೋರು ತುಂಬ ಕಾಣಿಸೋದೇ ಇಲ್ಲ ಅಂದರೆ ಸಮರ್ಥ ಅಕಾಡೆಮಿ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ನೀವು ಆ ಆ್ಯಪಲ್ಲಿ ಕ್ಲಾಸ್ನ ಕೇಳ್ಬೋದು. ಎಲ್ಲರೂ ರಿಪ್ಲೈ ಮಾಡಿ. ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾರೋ ಕಾಣಿಸ್ತಾ ಇಲ್ವಾ?
ಇದನ್ನ ನೋಡಿದ್ರೆ ನೀವು ಪಿ ಕ್ಯೂ ಆರ್ ಎಸ್ ಅದು ಉತ್ತರ ತಪ್ಪಿದೆ ಅಂತ ಗೊತ್ತಾಗುತ್ತೆ. ಇನ್ನು ಕ್ಯೂ ಆರ್ ಪಿ ಎಸ್ ನೋಡೋಣ. ಕರ್ಣನಿಗೆ ಜನ್ಮ ರಹಸ್ಯವನ್ನು ಕೃಷ್ಣ ಹೇಳುತ್ತಾನೆ, ನೀನು ಕುಂತಿ ಮಗ, ಈ ರಾಜ್ಯಕ್ಕೆ ನಿಜವಾದ ಉತ್ತರಾಧಿಕಾರಿ. ಇದು ಸರಿ ಅನ್ಸುತ್ತೆ. ಆರ್, ಪಾಂಡವರ ಕಡೆ ಬಾ, ನಿನ್ನನ್ನು ರಾಜನನ್ನಾಗಿ ಮಾಡುತ್ತೇನೆ, ಇದು ಸರಿ ಬರುತ್ತೆ. ನೆಕ್ಸ್ಟು ಇಲ್ಲಿ ನೋಡಿ, ಪಿ ಎಸ್ ಮತ್ತೆ ಎಸ್ ಪಿ ಇವೆರಡು ಬದಲಾವಣೆ ಮಾಡಿದ್ದಾರೆ. ಪಿ, ಕಾಡಬೇಡ ಕೃಷ್ಣ, ಬಂದರೆ ರೂಢಿ ಮೆಚ್ಚಲ್ಲ, ನನ್ನ ನಿಷ್ಠೆ ದುರ್ಯೋಧನನಿಗೆ ಹೊರತು ಅಧಿಕಾರಕ್ಕಲ್ಲ. ರಾಜ್ಯಕ್ಕೆ ಒಡೆಯಬೇಕ ಒಡೆಯನಾಗಬೇಕಾದವನು ದುರ್ಯೋಧನ ಎಂಜಲಿಗೆ ಕೈ ಒಡ್ಡಬೇಡ. ಒಂದು. ನೆಕ್ಸ್ಟ್ ಇಲ್ಲಿ ನೋಡಿ, Q R P S P S P ಇದೆಯಲ್ಲ, ಕ್ಯೂ ಆರ್ ಆದ್ಮೇಲೆ ಎಸ್ ಪಿ, ಪಾಂಡವರ ಕಡೆ ಬಾ, ನಿನ್ನನ್ನು ಸಾರಿ ರಾಜ್ಯಕ್ಕೆ ಒಡೆಯನಾಗಬೇಕಾದವನು ದುರ್ಯೋಧನನ ಎಂಜಲಿಗೆ ಕೈ ಒಡ್ಡಬೇಡ. ಇದು ಮೂರನೇದು. ಕೊನೆಗೆ ಪಿ ಬರುತ್ತೆ, ದುರ್ಯೋಧನಿಗೆ ದುರ್ಯೋಧನ ಕೃಷ್ಣನಿಗೆ ಹೇಳುವಂತ ಮಾತುಗಳು. ಕಾಡಬೇಡ ಕೃಷ್ಣ, ಬಂದರೆ ರೂಢಿ ಮೆಚ್ಚಲ್ಲ, ನನ್ನ ನಿಷ್ಠೆ ದುರ್ಯೋಧನನಿಗೆ ಹೊರತು ಅಧಿಕಾರಕ್ಕಲ್ಲ. ಫೋರು. ಉತ್ತರ ಆಪ್ಷನ್ ತ್ರೀ ಕರೆಕ್ಟ್ ಆಗುತ್ತೆ ನೋಡಿ. ಆಪ್ಷನ್ ಟೂ ಯಾಕಾಗಲ್ಲ ಅಂತ ನೀವು ಕೇಳ್ಬೋದು. ಅದೇ ಈ ರೀತಿ ಕತೆ ರೂಪದಲ್ಲಿರ್ತಕ್ಕಂಥವು ಪದ್ಯ ಅಥವಾ ಗದ್ಯದಲ್ಲಿ ಇರ್ತವೆ. ಅದಕ್ಕೆ ಟೆಕ್ಸ್ಟ್ ಬುಕ್ಗಳಲ್ಲಿ ಸ್ವಲ್ಪ ಕೆಲವೊಂದು ಪದ್ಯ ಗದ್ಯವನ್ನು ಸುಮ್ಮನೆ ಒಂದ್ಸರಿ ಗಮನ ಹರಿಸಿದ್ರೆ ಅದು ನಿಮಗೆ ಹೆಲ್ಪ್ ಆಗುತ್ತೆ. ಇವತ್ತಿಗೆ ಇಷ್ಟು ಕ್ಲಾಸ್ ಸಾಕು. ನಾಳೆ ಕ್ಲಾಸ್ನ ಕಂಟಿನ್ಯೂ ಮಾಡ್ತೀನಿ. ನಿಮಗೇನಾದ್ರು ಡೌಟ್ ಇದ್ದರೆ ನೀವು ಕೇಳ್ಬೋದು, ಇವತ್ತಿನ ಕ್ಲಾಸಿಗೆ ಸಂಬಂಧಪಟ್ಟಂತೆ ಅಥವಾ ಹಳೆಯ ಕ್ಲಾಸ್ಗಳಿಗೆ ಸಂಬಂಧಪಟ್ಟಂತೆ ಅಥವಾ ಸಾಮಾನ್ಯ ಕನ್ನಡ, ಕಡ್ಡಾಯ ಕನ್ನಡ, ಕನ್ನಡಕ್ಕೆ ಸಂಬಂಧಪಟ್ಟಂತೆ.
ಲೈವ್ ಕ್ಲಾಸಲ್ಲಿರೋರು Samarth Academy ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೊಂಡಿರೋರು ಹ್ಯಾಂಡ್ ರೈಸ್ ಮಾಡಿ ಏನಾದ್ರು ಮಾತಾಡೋದಾದರೆ ಮಾತಾಡ್ಬೋದು ವಾಯ್ಸ್ ಮೂಲಕ. ಆಡಿಯೋ ಮಾತ್ರ ಇರುತ್ತೆ, ವಿಡಿಯೋ ಡಿಸ್ಪ್ಲೇ ಬರಲ್ಲ ನಿಮ್ಮದು. Okay, thank you.